ಇವಾಗ ನಾನು ಈ ಒಂದು ಪೊದೆ ಒಳಗಡೆ ಹೋಗ್ತಾ ಇದ್ದೀನಿ. ಈ ಒಂದು ಪೊದೆ ಸಖತ್ ಡೇಂಜರಸ್ ಆಗಿದೆ. ಈ ಒಂದು ಪೊದೆ ಎಲ್ಲಿ ಬರುತ್ತೆ ನಿಮಗೆ ಗೊತ್ತಾ? ಟ್ರೆಕ್ಕಿಂಗ್ ಅಂದ್ರೆ ಹೀಗೇನೆ ಗುರು. Half Moon Beach ಅಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡಿದ ನಂತರ ನಾವು ಮತ್ತೊಂದು Beach ಕಡೆಗೆ ಹೋಗಬೇಕಾಗಿತ್ತು. ಆದರೆ Half Moon Beach ಗೆ ಹಾಫ್ ಮೂನ್ ಅಂತ ಹೇಗೆ ಹೆಸರು ಬಂತು ನಿಮಗೆ ಗೊತ್ತಾ? ಈ ಒಂದು Beach ಹಾಫ್ ಮೂನ್ ತರ ಇದೆ, ಅದಕ್ಕೆ ಹೆಸರು ಬಂದಿದೆ ಹಾಫ್ ಮೂನ್ ಅಂತ. Beach ಅಂತೂ ಸೂಪರ್ ಆಗಿದೆ. ಇದೀಗ ನಾವು ಪ್ಯಾರಡೈಸ್ Beach ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ನಮ್ಮ ದಾರಿ. ದಾರಿ ಅಂತೂ ಸಖತ್ ಸೈಕಾಗಿದೆ. ಹಾಗೇನೆ Beach ನ ವ್ಯೂ ಮಾತ್ರ ತುಂಬಾ ಸುಂದರವಾಗಿರುತ್ತೆ. ಬೆಟ್ಟ ಹತ್ತಬೇಕು, ಇಳಿಬೇಕು, ಬೆಟ್ಟದ ತುದಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ಪ್ಯಾರಡೈಸ್ Beach ಗೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆದ್ರೆ ಇಲ್ಲಿಂದ ವ್ಯೂ ನೋಡಿ ಎಷ್ಟು ಸೂಪರ್ ಆಗಿದೆ. ಹಾಗೇನೆ ಸಖತ್ ಡೇಂಜರಸ್ ಆಗಿದೆ. ಕೆಳಗಡೆ ಪಾತಾಳ ಮೇಲ್ ನಿಂತ್ಕೊಂಡು ನಾನು ನೋಡ್ತಾ ಇದ್ದೀನಿ. ಟ್ರೆಕ್ಕಿಂಗ್ ಅಂದ್ರೆ ಒಂಥರ ಅಡ್ವೆಂಚರಸ್ ಇದ್ದಂಗೆ, ಭಯ ಇದ್ದಂಗೆ. ನಮಗೆ ಈ ಒಂದು ಪೊದೆ ಸಿಕ್ಕಿದೆ. ಈ ಪೊದೆ ಎಲ್ಲಿ ಬರುತ್ತೆ ನಿಮ್ಗೆ ಗೊತ್ತಾ? Half Moon Beach ಇಂದ ಪ್ಯಾರಡೈಸ್ Beach ಗೆ ಟ್ರೆಕ್ಕಿಂಗ್ ಮಾಡುವ ಟೈಮಲ್ಲಿ ಈ ಒಂದು ಪೊದೆ ಬರುತ್ತೆ. ನಾನು ಭಾರ್ಗವು ಸಿಕ್ಸ್ ಫೀಟ್ ವ್ಯಕ್ತಿಗಳು, ಬಕ್ಕೊಂಡು ಹೋಗ್ಬೇಕು, ಹಾಗೇನೆ ಕ್ರಾಲ್ ಮಾಡ್ಕೊಂಡು ಕೂಡ ಹೋಗ್ಬೇಕಾಗತ್ತೆ. ಒಟ್ನಲ್ಲಿ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಗುರು. ಪ್ಯಾರಡೈಸ್ Beach ಗೆ ಟ್ರೆಕ್ಕಿಂಗು ಸೈಕ್ ಆಗಿದೆ ಅಂತ ಹೇಳ್ಬೋದು. ವ್ಯೂ ಕೂಡ ಸೂಪರ್ ಆಗಿದೆ. ನಮ್ಮ ಜೊತೆ ಬಂದಿದ್ದು ಕಿರಣ್ ಅವರು. ಕಿರಣ್ ಅವರು ಕೂಡ ಅಷ್ಟೇ ಆರಾಮಾಗಿ ನಡ್ಕೊಂಡ್ ಬಂದ್ಬಿಟ್ರು. ಅವರ ಹೈಟು ಸ್ವಲ್ಪ ಕಡಿಮೆ ಇದೆ ಅದಕ್ಕೆ. ಗಾಯ್ಸ್, ಇದೀಗ ನಾವು ಪ್ಯಾರಡೈಸ್ Beach ಕಡೆಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವಾಗ Beach ಸಿಗುತ್ತೆ ನಮ್ಗಂತೂ ಕೂಡ ಗೊತ್ತಿಲ್ಲ.